ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, R C B L S G match ಮುಗಿದ ನಂತರ ವಿರಾಟ್ ಕೊಹ್ಲಿ ಮಯಾಂಕ್ ಯಾದವ್ ಅವರು ಮೀಟ್ ಆದರು ಅಂತ ಹೇಳಬೇಕು. ಅಲ್ಲಿ ಏನೇನಾಯಿತು ಮತ್ತು ಮಯಾಂಕ್ ಯಾದವ್ ಅವರು ಏನಂತ ಮಾತಾಡಿದ್ರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತಿನ ಹೀರೋ ಮಯಾಂಕ್ ಯಾದವ್ ಅಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಬೇರೆ ಯಾರೇ ಒಬ್ಬ ಸ್ಟಾರ್ ಆಟಗಾರ ಮಿಂಚಿರು ನಮಗೆ ಇವ್ರದ್ದು ಇದ್ದಿದ್ದೇ ಬಿಡು ಅಂತ ಅನ್ಸುತ್ತೆ ಅಂತ ಹೇಳ್ಬೇಕು. ಆದರೆ ಮಯಾಂಕ್ ಯಾದವ್ ಅದು ಕೂಡ ನಮ್ಮ ಇಂಡಿಯಾದ ಫ್ಯೂಚರ್ ಬೌಲರ್ ಮಿಂಚಿತ್ತು ಅಂದರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ಆಡ್ರು ಎರಡೇ ಪಂದ್ಯ I P ಎಲ್ಲಿ ಎರಡು ಪಂದ್ಯಗಳು ಕೂಡ ಇವ್ರ ಕಡೆ ಮ್ಯಾಚ್ನ ವಾಲ್ಸಿದ್ದಾರೆ ಅಂತ ಹೇಳಬೇಕು ಮಯಾಂಕ್ ಯಾದವ್ ಅಂತ ಹೇಳ್ತೀನಿ ಗುರು. ಇವತ್ತು ಕೂಡ ಆರ್ ಸಿ ಬಿ ತಂಡದಿಂದ ಕೈ ಬಿಡೋಕ್ಕೆ, ಮ್ಯಾಚ್ ಸೋಲೋಕ್ಕೆ ನಾವು ಇವರೇ ಕಾರಣ ಅಂದರೆ ಬೌಲಿಂಗಲ್ಲಿ ಬ್ಯಾಟಿಂಗ್ ನಮ್ಮ ಬ್ಯಾಟಿಂಗ್ ಸ್ಟ್ರಗಲ್ ಮಾಡೋಕ್ಕೆ ಇವರೇ ಕಾರಣ, ತಪ್ಪಾಗಲ್ಲ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಮ್ಯಾಚ್ ಮುಗೀತು, ಮಯಾಂಕ್ ಯಾದವ್ ಮತ್ತು ವಿರಾಟ್ ಕೊಹ್ಲಿ ಅವರು ಮೀಟ್ ಆದ್ರು ಅಂತ ಹೇಳಬೇಕು. ಅದಕ್ಕಿಂತ ಮುಂಚೆ ಮಯಾಂಕ್ ಯಾದವ್ ಅವರು ಏನು ಹೇಳ್ರಪ್ಪ ಅಂತಾರೆ, ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ಬೇಕು. ನಾನು ಈ ರೀತಿ ಆಟ ಆಡ್ತಾರೆ ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವ್ರನ್ನ ಮೀಟ್ ಮಾಡಿದೆ ಒಂದು ದೊಡ್ಡ ವಿಚಾರ ಅಂತ ಹೇಳಬೇಕು. ಮತ್ತು ಅವ್ರ ಎದುರಿಗೆ ನಾನು ಬೌಲಿಂಗ್ ಮಾಡ್ತೇನೆ, ಅವ್ರ ಆಪೋಸಿಟ್ ಟೀಮ್ ಆಡ್ತೇನೆ ಅಂದರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ಮತ್ತು ಆರ್ ಸಿ ಬಿ ತಂಡದಲ್ಲೂ ಕೂಡ ಒಳ್ಳೊಳ್ಳೆ ಸ್ಟಾರ್ ಆಟಗಾರಿದ್ದಾರೆ, ಎಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗಳು ಅಂತ ಹೇಳ್ಬೇಕು. ಅವ್ರ ಎದುರಿಗೆ ನಾನು ಬೌಲಿಂಗ್ ಮಾಡಿ ಅವ್ರನ್ನ ಔಟ್ ಮಾಡಿ ತುಂಬ ಖುಷಿ ಆಗುತ್ತೆ ಅಂತ ಮಯಾಂಕ್ ಯಾದವ್ ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇವ್ರು ಮೀಟ್ ಆದಾಗ ವಿರಾಟ್ ಕೊಹ್ಲಿ ಮತ್ತು ಮಯಾಂಕ್ ಯಾದವ್ ಮೀಟ್ ಆದಾಗ ವಿರಾಟ್ ಕೊಹ್ಲಿ ಅವರು ಕೂಡ ಹೆಗಲ ಮೇಲೆ ಕೈ ಹಾಕೊಂಡು ವಿರಾಟ್ ಕೊಹ್ಲಿ ಅವರು ಕೈ ಹಾಕೊಂಡು ಮಯಾಂಕ್ ಯಾದವ್ ಮೇಲೆ ಆಲ್ the best ಕೂಡ ಹೇಳಿ ಮಾತಾಡ್ಸಿದ್ರು ಅಂತ ಹೇಳ್ತೀನಿ. ವಿರಾಟ್ ಕೊಹ್ಲಿ ಅವರು ಯಾರೇ ಒಬ್ಬ ಯಂಗ್ಸ್ಟರ್ ಆದರೂ ಕೂಡ ಮಾತಾಡ್ತಾರೆ ಚೆನ್ನಾಗಿ ಅಂತ ಹೇಳ್ಬೇಕು. ಆದರೆ ವಿರಾಟ್ ಕೊಹ್ಲಿ ಕೂಡ ಚೆನ್ನಾಗಿರಬೇಕು ಅಂತ ಹೇಳ್ತೀನಿ. ನವೀನ್ ಇಲ್ಲ ಥರ ಆಡಬಾರ್ದು, ಅವರು ಕೂಡ ಒಂದಾಗಿದೆ ಅದು ಬೇರೆ ವಿಚಾರ ಅಂತ ಬಿಟ್ಟಾಕಿ. ಮತ್ತು ಹರ್ಷಿತ್ ರಾಣಾ ಅವ್ರ ಥರ ಏನಾದ್ರು ಆಡ್ತಾವ ಅಂತ ಅಂದರೆ ಹರ್ಷಿತ್ ರಾಣಂಗೆ ಏನಾರು ಈ ರೀತಿ ವಿಕೆಟ್ ಕಿತ್ತಿ ಮಯಾಂಕ್ ಯಾದವ್ ಥರ ಫೇಸ್ ಇತ್ತು ಅಂದರೆ ಇನ್ನೂ ಕೂಡ ಆಟ ಆಡ್ರು ಅಂತ ಹೇಳ್ತೀನಿ. ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇವತ್ತು ಆರ್ ಸಿ ಬಿ ತಂಡ ಸೋಲ್ಸ್ ಮೇ ಸೋಲಕ್ಕೆ ಯಾರ ಕಾರಣದ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ ಬಂದು ನಮಸ್ಕಾರ ಗುರು. ಜೈ ಆರ್ ಸಿ ಬಿ. ವುಮೆನ್ಸ್ ಟೀಮೇ ಕಪ್ಪಡ್ದಾಯ್ತು, ನೀವಾರ ಹೊಡಿರೋ ಗುರು. ಆಲ್ರೆಡಿ ಎಲ್ಲರೂ ಕೂಡ ನಮ್ಮ ರೇಗಿಸ್ತಾರೆ ಹೆಣ್ಮಕ್ಳೆಲ್ಲರೂ ಕೂಡ, ನಾವು ಕಪ್ಪಡಿದ್ದೀವಿ, ನೀವು ಕಪ್ಪಡ್ದಿಲ್ಲ ಕಪ್ಪಡ್ದಿಲ್ಲ ಅಂತವ. ಸಿಗೋಣ ಎಷ್ಟು ತಡ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಇಸು ಅಂತ ಟಾಟಾ ಬಾಯ್ ಬಾಯ್ ಗುರು.